ಸಕ್ಕರೆ ಕಾಯಿಲೆ ಅಂದರೆ ಮನುಷ್ಯನ ರಕ್ತದಲ್ಲಿ ಸಕ್ಕರೆ ಅಂಶ ಜಾಸ್ತಿ ಆಗೋದೇ ಸಕ್ಕರೆ ಕಾಯಿಲೆ. ಬಂದವರ ರಕ್ತದಲ್ಲಿ ಸಕ್ಕರೆ ಹೆಚ್ಚಾಗುತ್ತೆ. ನಮ್ಮ ದೇಹದಲ್ಲಿ ಕನ್ವರ್ಟ್ ಆಗದೆ ರಕ್ತ ಹಾಗೆ ಉಳಿದು ಬಿಡುತ್ತೆ, ಸಕ್ಕರೆ ಹಾಗೆ ಉಳಿದು ಬಿಡ್ತದೆ ರಕ್ತದಲ್ಲಿ. ಒಂದು ಟೈಪ್ ಒನ್, ಇನ್ನೊಂದು ಟೈಪ್ ಟು. ಅವರು ಇನ್ಸುಲಿನ್ ತಗೊಂಡೇ ಬದುಕಬೇಕು, ಬೇರೆ ದಾರಿ ಇಲ್ಲ ಅವರಿಗೆ. ಯಾವಾಗ ನಿಯಮಿತವಾದಂಥ ಆಹಾರ, ನಿಯಮಿತವಾದಂಥ ವ್ಯಾಯಾಮ, ನಿಯಮಿತವಾದಂಥ ವಿಶ್ರಾಂತಿ, ಚಕ್ಕೆ ಪುಡಿ, ನೇರಳೆ ಹಣ್ಣದ ಬೀಜದ ಪುಡಿ, ಮತ್ತು ಆಮ್ಲ ಪುಡಿ. ಮಧುಮೇಹ ಎಂದರೆ ಏನು? ಸಾಮಾನ್ಯವಾಗಿ ಸಾಮಾನ್ಯವಾಗಿ ಜನಗಳಿಗೆ ನನಗೆ ಸಕ್ಕರೆ ಕಾಯಿಲೆ ಇದೆ ಅಂತ ಹೇಳ್ತಾರೆ ವಿನಃ ಎಂದು ಏನು, ಯಾಕೆ ಸಕ್ಕರೆ ಕಾಯಿಲೆ ಅಂದರೆ ಏನು ಅಂತ ಯಾರೂ ಹೇಳಲ್ಲ. ಸಾಮಾನ್ಯವಾಗಿ ಸಕ್ಕರೆ ಕಾಯಿಲೆ ಅಂದರೆ ಅದು ಬರೋ ಕುರುಹುಗಳು ಹೇಳ್ತಾರೆ, ನನಗೆ ನೀರಡಿಕೆ, ದಾಹ ಆಗುತ್ತೆ, ಜಾಸ್ತಿ ಮೂತ್ರ ವಿಸರ್ಜನೆ ಆಗುತ್ತೆ ಅಂತ ಹೇಳ್ತಾರೆ. ಆದರೆ ಏನಪ್ಪ ಅದು ಸಕ್ಕರೆ ಕಾಯಿಲೆ ಅಂತೇಳಿದರೆ ಅರ್ಥವಾಗಲ್ಲ. ಸಕ್ಕರೆ ಕಾಯಿಲೆ ಅಂದರೆ ಮನುಷ್ಯನ ರಕ್ತದಲ್ಲಿ ಸಕ್ಕರೆ ಅಂಶ ಜಾಸ್ತಿ ಆಗೋದೇ ಸಕ್ಕರೆ ಕಾಯಿಲೆ. ಆ ಜಾಸ್ತಿ ಯಾಕಾಗ್ತದೆ? ಸಾಮಾನ್ಯವಾಗಿ ಮನುಷ್ಯರಿಗೆ ಈ ಕೆಲಸ ಮಾಡದೆ, ದೇಹನ ದೈಹಿಕವಾದ ಜವಾಬ್ದಾರಿ ನಿರ್ವಹಿಸದೆ, ಒಂದೇ ಕಡೆ ಕೂತಿದ್ದು ಏನೂ ಮಾಡದೆ ಸೋಂಬೇರಿಗಳಾಗಿರೋರಲ್ಲಿ ಮತ್ತು ಬರೀ ಊಟ ತಿಂಡಿ ಬೇಕಾಗಿ ಇದ್ದೇ ಇದ್ದ ಟೈಮಲ್ಲೂ ತಿಂದು ಬೊಜ್ಜು ಬೆಳೆಸ್ತಕ್ಕಂಥವ್ರು, ದೇಹ ಬೆಳೆಸ್ತಕ್ಕಂಥವ್ರಿಗೆ ಈ ಸಕ್ಕರೆ ಕಾಯಿಲೆ ಇರ್ತದೆ. ಅಂದರೆ ಈ ಸಕ್ಕರೆ ಕಾಯಿಲೆ ಬಂತು ಅಂದರೆ ಬಂದವ್ರ ರಕ್ತದಲ್ಲಿ ಸಕ್ಕರೆ ಹೆಚ್ಚಾಗುತ್ತೆ, ಅದೇನೇ ಸಕ್ಕರೆ ಕಾಯಿಲೆ. ಆದರೆ ಇದು ಬಂದ ತಕ್ಷಣ ಏನು ಮಾಡಬೇಕು, ಯಾಕೆ ಬರ್ತದೆ ಅಂತ ಹೇಳಿದೆ ನಾನು ಈಗಾಗಲೇ. ಯಾರು ನಿಯಮಿತವಾಗಿ ಊಟ ಮಾಡಲ್ಲ, ತಿಂಡಿ ತಿನ್ನಲ್ಲ, ಇಷ್ಟ ಬಂದಾಗ ತಿಂಡಿ ತಿನ್ನೋದು, ಇಷ್ಟ ಬಂದಾಗ ಜೀವನ ಮಾಡೋದು, ದೇಹ ದಂಡಿಸಲ್ಲ, ಓಡಾಡಲ್ಲ, ಒಂದೇ ಕಡೆ ಇರೋದು, ಯಾವುದೇ ಎಕ್ಸಸೈಸ್ ಮಾಡಲ್ಲ, ಯಾವುದೇ ವ್ಯಾಯಾಮ ಅಥವಾ ಯೋಗ ಇಂಥದ್ದೇನೂ ಮಾಡಲ್ಲ. ಓಡಾಡದೇ ಇದ್ದೇ ಒಂದೇ ಕಡೆ ಇದ್ದರೆ ಯೋಗ ಈ ಸಕ್ಕರೆ ಕಾಯಿಲೆ ಬರ್ತದೆ. ಈ ಸಕ್ಕರೆ ಕಾಯಿಲೆ ಬಂದ ಮೇಲೆ ಏನು ಮಾಡಬೇಕು ಅನ್ನೋದು ಮುಖ್ಯ. ಸಕ್ಕರೆ ಕಾಯಿಲೆ ಅಂದರೆ ಏನು ಅಂತ ನಾನು ಈಗಾಗಲೇ ಹೇಳಿದೆ. ಈ ಸಕ್ಕರೆ ಕಾಯಿಲೆಗೆ ಇಂಗ್ಲೀಷಲ್ಲಿ ಎರಡು ವಿಧ ಹೇಳ್ತಾರೆ, ಟೈಪ್ ಒನ್ ಅಂತೂ ಟೈಪ್ ಟೂ ಅಂತ. ಟೈಪ್ ಒನ್ ಅಂದರೆ ಅದರಲ್ಲಿ ನಮ್ಮ ದೇಹದಲ್ಲಿರ್ತಕ್ಕಂಥ ಮೇದೋಜೀರಕಾಂಗ ಇದೆಯಲ್ಲ, ಪ್ಯಾಂಕ್ರಿಯಸ್ ಅಂತ ಕರಿತೇವೆ ಇಂಗ್ಲೀಷಲ್ಲಿ, ಅದು ಕೆಲಸನೇ ಮಾಡಲ್ಲ. ಅದು ಕೆಲಸ ಮಾಡಲ್ಲ ಅಂದರೆ ಅದು ಇನ್ಸುಲಿನ್ ಉತ್ಪತ್ತಿ ಮಾಡಬೇಕು. ಯಾವಾಗ ಇನ್ಸುಲಿನ್ ಉತ್ಪತ್ತಿ ಮಾಡಲ್ಲ, ಆಗ ನಾವು ತಿಂದ ಅನ್ನ ಅಥವಾ ಊಟ ಜೀರ್ಣ ಆಗಿ ಅದು ರಕ್ತಗತವಾಗಲ್ಲ. ರಕ್ತಗತವಾಗಿ ರಕ್ತಕ್ಕೆ ಸೇರಬೇಕಾದ್ರೆ ಅದಕ್ಕೆ ಈ ಪ್ಯಾಂಕ್ರಿಯಾಸಿಂದ ಬರ್ತಕ್ಕಂಥ ಇನ್ಸುಲಿನು, ಮೇದೋಜೀರಕಾಂಗ ರಸ, ಇನ್ಸುಲಿನ್ ಸೇರಿದರೆ ಮಾತ್ರ ಆಹಾರ ಪಚನವಾಗಿ ಅದು ರಕ್ತಗತವಾಗ್ತದೆ. ಆಗ ಸರಿಯಾಗಿದ್ದರೆ ಆಗ ರಕ್ತ ಸಮನ ಸರಿಸಮನಾಗಿರ್ತದೆ, ಹೆಚ್ಚಾಗಲ್ಲ, ಕಡಿಮೆ ಆಗಲ್ಲ. ಆದರೆ ಯಾವಾಗ ಕೆಲಸ ಮಾಡದೆ, ಕಾರ್ಯ ಮಾಡದೆ, ದೇಹ ದಂಡಿಸದೆ, ಓಡಾಡದೆ, ಯಾವುದೇ ಆಟ ಆಡದೆ ಕೂತ್ಕಡೆನೇ ಇರ್ತಾರೆ, ಬರೀ ಯೋಚನೆ ಮಾಡ್ಕೊಂಡು, ಅಂಥವ್ರಿಗೆ ಈ ರಕ್ತದಲ್ಲಿ ಕಾಯಿಲೆ ಜಾಸ್ತಿ ಆದ ಸಕ್ಕರೆ ಕಾರಣ ಈ ಮೇದೋಜೀರಕಾಂಗ ಅಥವಾ ಪ್ಯಾಂಕ್ರಿಯಾಸು ಸರಿಯಾಗಿ ಕೆಲಸ ಮಾಡಲ್ಲ. ಸರಿಯಾಗಿ ಕೆಲಸ ಮಾಡಲ್ಲ ಅಂದರೆ ಅದರಲ್ಲಿ ಸರಿಯಾಗಿ ಇನ್ಸುಲಿನ್ ಉತ್ಪತ್ತಿ ಆಗಲ್ಲ. ಯಾವಾಗ ಸರಿಯಾಗಿ ಇನ್ಸುಲಿನ್ ಉತ್ಪತ್ತಿ ಆಗಲ್ಲೋ ಆಗ ನಾವು ತಿಂದ ಅನ್ನ ಅದು ನಮ್ಮ ದೇಹದಲ್ಲಿ ಕನ್ವರ್ಟ್ ಆಗದೆ ರಕ್ತ ಹಾಗೇ ಉಳಿದು ಬಿಡ್ತದೆ, ಸಕ್ಕರೆ ಹಾಗೆ ಉಳಿದು ಬಿಡ್ತದೆ ರಕ್ತದಲ್ಲಿ. ಇದಕ್ಕೆ ನಾವು ಡಯಾಬಿಟಿಸ್ ಅಂತ ಹೇಳ್ತೀವಿ. ಇದನ್ನು ತಡಿಬೇಕಾದ್ರೆ ಏನು ಮಾಡಬೇಕು? ಇದನ್ನು ತಡಿಬೇಕಾದ್ರೆ ಈ ನಮ್ಮ ದೇಹದಲ್ಲಿರ್ತಕ್ಕಂಥ ಪ್ಯಾಂಕ್ರಿಯಾಸು ಸರಿಯಾಗಿ ಕೆಲಸ ಮಾಡಬೇಕು, ಅದು ಇನ್ಸುಲಿನ್ ಸರಿಯಾಗಿ ಪ್ರೊಡ್ಯೂಸ್ ಮಾಡಬೇಕು. ಅದನ್ನ ಪ್ರೊಡ್ಯೂಸ್ ಮಾಡೋಂಗೆ ಮಾಡೋದು ಹೇಗೆ? ಮಾಡೋದಕ್ಕೆ ನಾನು ಆಗಲೇ ಹೇಳ್ದಂಗೆ ಉತ್ತಮ ವ್ಯಾಯಾಮ, ಓಡಾಟ, ಚಟುವಟಿಕೆ ಇರೋದು, ಮತ್ತು ಸರಿಯಾದ ಟೈಮ್ಗೆ ಆಹಾರ ತಗೊಳ್ಳೋದು, ಒಳ್ಳೆ ಗಾಳಿ ಬೆಳಕು ಇರೋ ಕಡೆ ವಾಸ ಮಾಡೋದು. ಒಂದು ಅನೇಕ ಸರಿ ಈ ಧೂಳಿದ್ದು ಹೊಗೆ ಇದ್ದರೆ ಅಂಥ ಕೆಲಸದಲ್ಲೂ ಸಹ ನನ್ನ ಆರೋಗ್ಯದ ಮೇಲೆ ಪ್ರಭಾವ ಬೀರ್ತದೆ. ಅದಕ್ಕಿಂತ ಹೆಚ್ಚಿಗಾಗಿ ಇದೊಂದು ರೀತಿ ಹೊಸ್ದಾಗಿ ಬರ್ತಕ್ಕಂಥದ್ದು. ಕೆಲವರಿಗೆ ಆನುವಂಶಿಕವಾಗಿ ಅಂದರೆ ತಂದೆ ತಾಯಿಗಳಿಂದ ವಂಶ ಪಾರಂಪರ್ಯವಾಗಿ ಕೆಲಸದಲ್ಲಿ ಬಂದ್ಬಿಡುತ್ತೆ ಈ ಸಕ್ಕರೆ ಕಾಯಿಲೆ. ಆಕೆ ಯಾಕೆ ಅಂದರೆ ಅದು ಅವರು ಒಂದು ಜನರೇಷನಿಂದ ಇನ್ನೊಂದು ಜನ್ರೇಷನ್ಗೆ ಅದು ಬರ್ತಾಯಿರ್ತದೆ. ಇದು ಸಾಮಾನ್ಯವಾಗಿ ಸಕ್ಕರೆ ಕಾಯಿಲೆ ಬರೋ ರೀತಿ. ಇದರಲ್ಲಾಗಲೇ ನಾನು ಹೇಳ್ದಂಗೆ ಎರಡು ವಿಧ, ಒಂದು ಟೈಪ್ ಒನ್, ಇನ್ನೊಂದು ಟೈಪ್ ಟು. ಈ ಟೈಪ್ ಒನ್ನಲ್ಲಿ ನಮ್ಮ ಪ್ಯಾಂಕ್ರಿಯಾಸು ಅಂದರೆ ಮೇದೋಜೀರಕಾಂಗ ಕೆಲಸನೇ ಮಾಡೋದಿಲ್ಲ, ಅಂದರೆ ಅದು ಇನ್ಸುಲಿನ್ ಪ್ರೊಡ್ಯೂಸೇ ಮಾಡೋಲ್ಲ. ಯಾವಾಗ ಇನ್ಸುಲಿನ್ನೇ ಪ್ರೊಡ್ಯೂಸ್ ಆಗಲ್ಲ ಆವಾಗ ಆಹಾರದಲ್ಲಿ ಆಹಾರದಲ್ಲಿ ಸಕ್ಕರೆ ಹಾಗೆ ಉಳ್ಕೊಂಡ್ಬಿಡ್ತದೆ. ಅದಕ್ಕೆ ಅವ್ರೇನು ಮಾಡಬೇಕು ಅಂದರೆ ಅವರು ಇನ್ಸುಲಿನ್ ತಗೊಂಡೇ ಬದುಕಬೇಕು, ಬೇರೆ ದಾರಿ ಇಲ್ಲ ಅವ್ರಿಗೆ. ಆದರೆ ಇನ್ನೊಂದು ರೀತಿ ಇದೆ, ಟೈಪ್ ಟೂ ಅಂತ. ಇದು ಸಾಮಾನ್ಯವಾಗಿ ನಲವತ್ತು ನಲವತ್ತೈದು ವರ್ಷ ಆದವ್ರಿಗೆ ಬರ್ತದೆ. ವಿಶೇಷವಾಗಿ ಗಂಡಸರಲ್ಲೂ ಬರುತ್ತೆ, ಹೆಂಗಸರಲ್ಲೂ ಬರುತ್ತೆ. ವಿಶೇಷವಾಗಿ ಹೆಂಗಸರಲ್ಲಿ ಗಂಡಸರಿಗಿಂತ ಜಾಸ್ತಿ ಬರುತ್ತೆ. ಈ ಟೈಪ್ ಟೂ ನಲವತ್ತು ನಲವತ್ತೈದು ವರ್ಷ ಆದವ್ರಿಗೆ ಬರ್ತದೆ. ಯಾಕೆ ಅಂದರೆ ನಾನು ಆಗಲೇ ಹೇಳ್ದಾಗೆ ಅಶಿಸ್ತು ಜೀವನದಲ್ಲಿ, ಊಟ, ತಿಂಡಿ, ನಿದ್ದೆ, ವಿಶ್ರಾಂತಿ, ಇದರಲ್ಲಿ ಅಶಿಸ್ತು ಇರೋರಿಗೆ ಈ ಪ್ಯಾಂಕ್ರಿಯಾಸ್ ಸರಿಯಾಗಿ ಕೆಲಸ ಮಾಡದೆ ಇದು ಬರುತ್ತೆ. ಇದಕ್ಕೆ ಪರಿಹಾರ ಏನಂದರೆ, ಒಂದು ಔಷಧಿ ಕೊಡ್ತಾರೆ ಡಾಕ್ಟ್ರು, ಜೊತೆಗೆ ನಮ್ಮ ಊಟದ ಪದ್ಧತಿನೂ ಬದಲಾಯಿಸ್ಕೊಳ್ಬೇಕು. ಊಟದಲ್ಲಿ ವಿಶೇಷವಾಗಿ ಈ ರಕ್ತಕ್ಕೆ ರಕ್ತದಲ್ಲಿ ಸಕ್ಕರೆ ಬರೋ ಊಟ ಇವೆಯಲ್ಲ, ಆ ಊಟಗಳನ್ನ ನಾವು ಅವಾಯ್ಡ್ ಮಾಡಬೇಕು. ಈ ಪ್ರೋಟೀನ್ ಯುಕ್ತವಾದ ಆಹಾರ ತಂದರೆ ಏನಾಗಲ್ಲ, ಜಾಸ್ತಿ ಬರಲ್ಲ. ಇದನ್ನು ನಾವೇನು ಮಾಡ್ತೀವಿ, ಕಾರ್ಬೋಹೈಡ್ರೇಟ್ಸ್ ಜಾಸ್ತಿ ಇರೋದು ಅನ್ನ, ಅಕ್ಕಿ ಆಯಿತಾ, ಅಥವಾ ಸಕ್ಕರೆ ಅಂಶ ಇರ್ತಕ್ಕಂಥದ್ದು ಇಂಥದ್ದು ಹಣ್ಣುಗಳು, ಇವನ್ನ ಜಾಸ್ತಿ ತಿಂದರೆ ಸಕ್ಕರೆನೂ ಜಾಸ್ತಿ ಆಗ್ತದೆ. ಆ ಸಾಧ್ಯವಾದಷ್ಟು ನಮ್ಮ ಆಹಾರ ಪದ್ಧತಿಯನ್ನು ಬದಲಾಯಿಸ್ಕೊಂಡ್ರೆ ಈ ಟೈಪ್ ಟು ಡಯಾಬಿಟೀಸು ಅಂಥಕ್ಕೆ ತೊಂದರೆ ಕೊಡೋದಿಲ್ಲ. ಸಾಮಾನ್ಯವಾಗಿ ಟೈಪ್ ಟು ಬಂದಾಗ ಅನೇಕ ಸರಿ ನಾನು ಆಗಲೇ ಹೇಳ್ದಾಗೆ ಮೊದಲೇ ಹೇಳಿದ್ದೇನೆ, ಇದು ಶಾಪ ಆಗಲ್ಲ, ವರ ಆಗುತ್ತೆ ಅಂತ. ಯಾವಾಗ ನಿಯಮಿತವಾದಂಥ ಆಹಾರ, ನಿಯಮಿತವಾದಂಥ ವ್ಯಾಯಾಮ, ನಿಯಮಿತವಾದಂಥ ವಿಶ್ರಾಂತಿ ಇದೆಲ್ಲ ಮಾಡ್ತಾಯಿದ್ರೆ, ಯೋಗ ಮಾಡ್ತಾಯಿದ್ರೆ ನಾವು ಉತ್ತಮವಾದ ಜೀವನ ಮಾಡ್ಬೋದು, ಭಾಳ ಲವ್ ಲವಲವಿಕೆಯಿಂದ ಇರ್ಬೋದು, ಮಾನಸಿಕವಾಗಿ ಸಹ ಯಾವುದೇ ತೊಂದರೆ ಆಗಲ್ಲ. ಇದು ಟೈಪ್ ಟು ಬರ್ತಕ್ಕಂಥ ಡಯಾಬಿಟೀಸ್ನ ನಾವು ತಡೆಯೋದಕ್ಕೆ ಸಾಧ್ಯ. ಮತ್ತೊಂದು ರೀತಿ ಅಂತಂದರೆ, ಈ ಡಯಾಬಿಟೀಸು ಬಂದಾಗ ನಾವು ಏನೇನು ಸಮಸ್ಯೆ ಆಗುತ್ತೆ ಅನ್ನೋದನ್ನ ಯೋಚನೆ ಮಾಡಬೇಕು. ಸಾಮಾನ್ಯವಾಗಿ ಇದು ಬಂದಾಗ ಮನುಷ್ಯನಲ್ಲಿ ಉತ್ಸಾಹ ಇರಲ್ಲ, ರಕ್ತ ಸಂಚಲನ ಸರಿಯಾಗಿ ಆಗಲ್ಲ, ಮೈ ಕೈ ಜೋಮ್ ಹಿಡ್ದಂಗೆ ಆಗ್ತದೆ, ಕಾಲುಗಳಲ್ಲಿ ಉರಿ ಆಗ್ತದೆ, ಕಣ್ಣುಗಳಲ್ಲಿ ನೋಡ್ತಕ್ಕಂಥ ಶಕ್ತಿ ಕುಂದೋಗ್ತದೆ, ಮತ್ತು ಮೂತ್ರಪಿಂಡಗಳು ಸರಿಯಾಗಿ ಕೆಲಸ ಮಾಡದೆ ನಮ್ಮ ಮೂತ್ರಪಿಂಡಗಳು ಹಾಳಾಗೋಗ್ತಕ್ಕಂಥ ಸಮಸ್ಯೆ ಇರ್ತದೆ. ಈ ಎಲ್ಲ ಕಾರಣ ಜೊತೆಗೆ ಅನೇಕ ಸಾರಿ ಹೃದಯಾಘಾತ ಆಗೋದು ಸಹ ಈ ಡಯಾಬಿಟೀಸ್ ಆಗುತ್ತೆ, ಕಾರಣ ಆಗ್ತದೆ. ಅಂದರೆ ದೇಹದ ಪ್ರತಿಯೊಂದು ಅಂಗಾಂಗಗಳು ಸಹ ವಿಫಲವಾಗ್ತವೆ ತಮ್ಮ ಕೆಲಸ ಮಾಡೋದ್ರಲ್ಲಿ. ಇದು ಅದನ್ನೆಲ್ಲ ಸರಿ ಮಾಡಬೇಕಾದ್ರೆ ನಾವು ರಕ್ತದಲ್ಲಿರ್ತಕ್ಕಂಥ ಸಕ್ಕರೆ ಅಂಶನ ನ್ಯಾಯವಾಗಿಟ್ಕೊಳ್ಬೇಕು. ರಕ್ತದಲ್ಲಿರೋ ಸಕ್ಕರೆ ನಮ್ಮ ಮೆದುಳಿನ ಹಿಂಭಾಗದಲ್ಲಿರ್ತಕ್ಕಂಥ ಕಡೆ ಇನ್ಸುಲಿನ್ ಕಾರ್ಯ ಮಾಡಿ ನಮ್ಮ ಹಸಿವುಂಟಾಗೋಂಗೆ ಮತ್ತು ನಮ್ಮ ಯೋಚನೆಗಳು, ಆಸೆಗಳು ಉತ್ಪತ್ತಿ ಆಗೋಂಗೆ ಮಾಡ್ತವೆ. ಇದನ್ನು ನಾವು ಸರಿಯಾಗಿ ರಕ್ತದಲ್ಲಿರ್ತಕ್ಕಂಥ ಸಕ್ಕರೆಯನ್ನು ಸರಿಯಾಗಿ ಇಟ್ಟಿದ್ದೇ ಆದರೆ ನಾವು ಇವೆಲ್ಲವನ್ನೂ ಸಹ ನಾವು ನಿವಾರಣೆ ಮಾಡ್ಬೋದು. ಇದಕ್ಕೆ ವಿಶೇಷವಾಗಿ ಈ ಡಯಾಬಿಟೀಸ್ನ ನಾವು ತಡಿಲೇಬೇಕು ಅನ್ನೋದಾದರೆ, ಅಥವಾ ಬಂದ ಮೇಲೆ ನಾವು ಅದು ನಿಯಂತ್ರಣದಲ್ಲಿಟ್ಕೊಳ್ಬೇಕು ಅಂದರೆ ಸಕ್ಕರೆಯಲ್ಲಿರೋ ಅಂಶ ಹೆಚ್ಚಾಗ್ದಂಗೆ ನಾವು ಎಚ್ಚರಿಕೆ ವಹಿಸಬೇಕು. ಇದಕ್ಕೇನು ಮಾಡಬೇಕು? ಸಾಧ್ಯವಾದಷ್ಟು ಕ ಬೇಗ ನಾವು ಡಾಕ್ಟರ್ನ ಸಹ ಸಂಪರ್ಕ ಮಾಡಿ ಅವ್ರು ಕೊಡೋ ಸಲಹೆಗಳನ್ನ, ಅವ್ರು ಕೊಡೋ ಔಷಧಿಗಳು ತಗೊಳ್ಬೇಕು. ಜೊತೆಗೆ ನಮ್ಮ ಜೀವನದ ಪದ್ಧತಿನೂ ಸಹ ಬದಲಾಯಿಸ್ಕೊಳ್ಬೇಕು. ಯಾಕೆ ಜೀವನ ಪದ್ಧತಿ ಅಂದರೆ ನಾವು ತಗೊಳ್ಳೋ ಆಹಾರ, ನಾವು ಮಾಡ್ತಕ್ಕಂಥ ಚಟುವಟಿಕೆ, ನಮ್ಮ ನಿದ್ದೆ, ನಮ್ಮ ವಿಶ್ರಾಂತಿ, ಇವೆಲ್ಲವನ್ನೂ ಬದಲಾಯಿಸೋ ಜೊತೆಗೆ ಔಷಧಿನೂ ಸಹ ಡಾಕ್ಟ್ರ್ ಹೇಳ್ದಂಥ ಔಷಧಿ ತಗೊಂಡು ಅದ್ರ ಜೊತೆಗೆ ನಾವು ನಮ್ಮದೇ ಆದಂಥ ರೀತಿ ಅಂದರೆ ವಿಶೇಷವಾಗಿ ನಾ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಪದ್ಧತಿ ಏನಿದೆ, ಕೆಲವು ಔಷಧಿಗಳು, ಮನೆ ಔಷಧಿಗಳು ಅಂತ ಹೇಳ್ತೀವಿ. ಅದರಲ್ಲಿ ವಿಶೇಷವಾಗಿ ಈ ಚಕ್ಕೆ ಪುಡಿ, ನೇರಳೆ ಹಣ್ಣಿನ ಬೀಜದ ಪುಡಿ, ಮತ್ತು ಆಮ್ಲ ಪುಡಿ, ಮತ್ತು ಇನ್ನಿತರ ಸಕ್ಕರೆ ಅಂಶನ ಕಡಿಮೆ ಮಾಡ್ತಕ್ಕಂಥ ಪುಡಿಗಳನ್ನು ಸಹ ದಿನನಿತ್ಯ ಸೇವನೆ ಮಾಡಿದ್ದೇ ಆದರೆ ಈ ಸಕ್ಕರೆ ಅಂಶ ಕಡಿಮೆ ಆಗ್ತಾ ಬರ್ತದೆ. ಅದೇ ರೀತಿ ಅನೇಕ ಎಲೆಗಳು ಸಹ ನಮಗೆ ಸಹಾಯ ಮಾಡ್ತವೆ. ಕರಿಬೇವಿನ ಸೊಪ್ಪಿನ ಎಲೆ, ಬೇವಿನ ಎಲೆ, ಬಿಲ್ಪತ್ರೆ ಕ ಎಲೆ, ಈ ಎಲೆಗಳನ್ನ ಒಣಗಿಸಿ ಪುಡಿ ಮಾಡಿ ತಗೊಂಡ್ರೆ ಆಗಲೂ ಸಹ ಸಕ್ಕರೆ ದೇಹದಲ್ಲಿರ್ತಕ್ಕಂಥ ಸಕ್ಕರೆ ಅಂಶನ ಕಡಿಮೆ ಮಾಡಿ ದೇಹದಲ್ಲಿ ಸಕ್ಕರೆನ ಸಮತೋಲನ ಇರೋ ಹಾಗೆ ಮಾಡ್ತವೆ. ಇವೆಲ್ಲವೂ ಮಾಡಿದ್ದೇ ಆದರೆ ನಾವು ಭಾಳಷ್ಟು ಆರೋಗ್ಯವಾಗಿರ್ಬೋದು, ಉತ್ಸಾಹದಾಯಕವಾಗಿರ್ಬೋದು. ಇಲ್ಲದೇ ಇದ್ದರೆ ಏನಾಗುತ್ತೆ, ಆಗಲೇ ಹೇಳ್ದಂಗೆ ಕಣ್ಣು ಹೋಗ್ಬೋದು, ಅಥವಾ ಮೂತ್ರಪಿಂಡಗಳ ನಾಶ ಆಗ್ಬೋದು, ಅಥವಾ ಕೈಯಲ್ಲಿ ಕಾಲಲ್ಲಿ ಚಳುಕು ಬರ್ಬೋದು, ಮತ್ತು ಯಾವುದೇ ಜ್ಞಾಪಕ ಶಕ್ತಿ ಉಳಿದೇ ಇರ್ಬೋದು. ಇವೆಲ್ಲವನ್ನೂ ತಡಿಬೇಕಾದ್ರೆ ಡಯಾಬಿಟಿಸ್ನ ಕಂಟ್ರೋಲ್ ಮಾಡಲೇಬೇಕು. ಕಂಟ್ರೋಲ್ ಮಾಡಲೇಬೇಕಾದ್ರೆ ಟೆಸ್ಟ್ಗಳಿವೆ. ಏನೇನಾಗುತ್ತೆ ನಮ್ಮ ಕಣ್ಣಿನ ಬಗ್ಗೆ ಏನಾಗುತ್ತೆ ಅದ್ರ ಬಗ್ಗೆ ಡಾಕ್ಟ್ರಲ್ಲಿ ಟೆಸ್ಟ್ ಮಾಡಿಸ್ಬೇಕು ಆಗಾಗ್ಗೆ ಕಣ್ಣನ್ನು. ಮತ್ತು ಕಣ್ಣಿನ ದೃಷ್ಟಿ ಜೊತೆಗೆ ಮೂತ್ರಪಿಂಡಗಳ ಪರಿಸ್ಥಿತಿನೂ ನಾವು ಟೆಸ್ಟ್ ಮಾಡಿಸ್ಬೋದು. ರಕ್ತದ ಪ್ರೆಷರು, ಬ್ಲಡ್ ಪ್ರೆಷರು ಅದನ್ನು ಸಹ ನಾವು ಚೆಕ್ ಮಾಡಿಸಿ ಅದಕ್ಕೂ ಔಷಧಿ ತಗೊಳ್ಬೇಕಾಗ್ತದೆ. ಇಲ್ಲದೇ ಇದ್ದರೆ ನಮ್ಮ ದೇಹದಲ್ಲಿ ಈ ರಕ್ತದ ಒತ್ತಡನೂ ಜಾಸ್ತಿಯಾಗಿ ನಮ್ಮ ಹೃದಯದ ಮೇಲೂ ಸಹ ಪರಿಣಾಮ ಬೀರ್ತವೆ. ಮತ್ತು ಈ ಮೂತ್ರಪಿಂಡಗಳು ಸರಿಯಾಗಿ ಕೆಲಸ ಮಾಡದೇ ಇದ್ದಾಗ, ಸಕ್ಕರೆ ಜಾಸ್ತಿ ಆದಾಗ ನಮ್ಮ ಕೈ ಕಾಲುಗಳಲ್ಲಿ ರಕ್ತ ಸಂಚಾರ ಆಗೋದು ಕಡಿಮೆ ಆಗುತ್ತೆ. ಆ ರಕ್ತ ಸಂಚಾರ ಕಡಿಮೆ ಆದಾಗ ಕಾಲು ಜೋಮು ಹಿಡ್ದಂಗೆ ಆಗ್ತದೆ, ಅಥವಾ ರಕ್ತ ಸರಿಯಾಗಿ ಹೋಗೋಲ್ಲ. ಅಲ್ಲಿ ಗಾಯ ಗೀಯ ಆದರೆ, ಏನಾದರೂ ಏಟು ಬಿದ್ದರೆ ಅದು ವಾಸಿ ಆಗೋಕ್ಕೆ ನಿಧಾನವಾಗುತ್ತೆ, ಭಾಳ ದಿನ ಆದಾಗ್ತದೆ. ಅದನ್ನು ನಾವು ಗಣನೆಗೆ ತಗೊಳ್ದಿರೋ ಉದಾಸೀನ ಮಾಡಿದ್ದೇ ಆದರೆ ಅವು ಕೊಳೆಯೋದಕ್ಕೆ ಪ್ರಾರಂಭ ಆಗ್ತದೆ. ಆಗ ಅದು ಎಷ್ಟು ಮಟ್ಟಿಗೆ ಆಗುತ್ತೆ ಅಂದರೆ ಆ ಕೊಳೆತ ಭಾಗನ ಕತ್ತರಿಸಿ ಬೇರೆ ಹಾಕಬೇಕಾಗ್ತದೆ, ಆಂಪ್ಯೂಟ್ ಮಾಡಬೇಕು ಅಂತಾರೆ ಇಂಗ್ಲೀಷ್ನಲ್ಲಿ. ಈ ಥರ ಸಮಸ್ಯೆಗಳೆಲ್ಲ ಬರದೇ ಇರಬೇಕಾದ್ರೆ ನಾವು ಈ ಸಕ್ಕರೆ ಕಾಯಿಲೆನ ವಿಶೇಷವಾಗಿ ಹದ್ಬಸ್ನಲ್ಲಿ ಇಡಬೇಕು. ಅದನ್ನ ಹದ್ಬಸ್ನಲ್ಲಿ ಇಡೋದಕ್ಕೆ ಭಾಳ ಸೂಕ್ತವಾದ್ದು ಅಂದರೆ ನಮ್ಮ ದಿನನಿತ್ಯ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು. ಆಹಾರನ ನಿಯಂತ್ರಣ ಮಾಡೋದೊಂದೇ ಅಲ್ಲ, ಅದ್ರ ಜೊತೆಗೆ ಓಡಾಟ, ಪ್ರತಿನಿತ್ಯ ಸಾಧ್ಯ ಆದರೆ ಬೆಳಗ್ಗೆ ಮತ್ತು ಸಾಯಂಕಾಲ ಬೇಗ ಬೇಗ ಬೆವರು ಬರೋ ಹಾಗೆ ನಾವು ನಡೆದಿದ್ದೇ ಆದರೆ, ಬೆವರು ಬಂದಿದ್ದೇ ಆದರೆ ಹಾಗೂ ಸಹ ಸಕ್ಕರೆ ಅಂಶ ಕಡಿಮೆ ಆಗ್ತದೆ, ಸಕ್ಕರೆ ಸಮವಾಗಿರೋದಕ್ಕೆ ಪ್ರಾರಂಭ ಆಗ್ತದೆ. ಅದ್ರ ಜೊತೆಗೆ ಬೆಳಗ್ಗೆ ಎದ್ದು ಯೋಗ ಮಾಡಿದ್ರಂತೂ ಬಹಳ ಒಳ್ಳೆಯದು. ಯೋಗ ಮಾಡೋದ್ರಿಂದ ಈ ಸಮಸ್ಯೆಗಳೇನಿವೆ ಇವೆಲ್ಲವನ್ನೂ ತಡಿಬೋದು ನಾವು. ಕಣ್ಣಿನ ದೃಷ್ಟಿಯಾಗಲಿ ಕ್ಷೀಣ ಆಗಲ್ಲ, ಅಥವಾ ರಕ್ತದ ಒತ್ತಡ ಜಾಸ್ತಿ ಆಗಲ್ಲ, ಮತ್ತು ರಕ್ತ ಸಂಚಲನ ಸರಿಯಾಗ್ತದೆ, ಊಟ ಮಾಡಿದ್ದು ಜೀರ್ಣ ಸರಿಯಾಗಿ ರಕ್ತಕ್ಕೆ ನಮ್ಮ ಎಲ್ಲ ಶಕ್ತಿ ಸೇರ್ತದೆ. ಹೀಗಾಗಿ ಈ ಶುಗರ್ ಬಂದಂಥವರು, ಬ್ಲಡ್ ಶುಗರ್ ಬಂದಂಥವರು ವ್ಯಾಯಾಮ ಮಾಡೋದು, ಯೋಗ ಮಾಡೋದು ಬಹಳ ಮುಖ್ಯ. ಇದು ಮಾಡಿದ್ದೇ ಆದರೆ ಯಾರು ಮಧುಮೇಹ ಇಲ್ಲದೇ ಇದ್ದಾರೆ ಅವ್ರಿಗಿಂತಲೂ ಚೆನ್ನಾಗಿ ನಾವಿರ್ಬೋದು, ಅವ್ರಿಗಿಂತಲೂ ದೀರ್ಘಕಾಲ ಬದುಕ್ಬೋದು, ಅವ್ರಿಗಿಂತಲೂ ಉತ್ಸಾಹವಾದಂಥ ಕಾರ್ಯಗಳನ್ನ ನಾವು ಮಾಡ್ಬೋದು. ಇವೆಲ್ಲ ಮಾಡಬೇಕಾದ್ರೆ ಬಹಳ ಮುಖ್ಯ ಮನುಷ್ಯ ಆಹಾರದ ಜೊತೆಗೆ ಪ್ರತಿನಿತ್ಯ ತನ್ನ ದೇಹಕ್ಕೆ ಶ್ರಮ ಕೊಡಬೇಕು. ದೇಹ ಶ್ರಮ ಇಲ್ಲದೇ ಇದ್ದರೆ ಈ ಸಮಸ್ಯೆ ಜಾಸ್ತಿ ಆಗುತ್ತೆ. ಹಾಗಾಗಿ ಈ ಸಕ್ಕರೆ ಕಾಯಿಲೆ ಪಟ್ಟಣಗಳಲ್ಲೇ ಜಾಸ್ತಿ, ಹಳ್ಳಿಗಳಿಗಿಂತ. ಹಳ್ಳಿಗಳಲ್ಲಿ ಒಂದು ಸ್ವಲ್ಪ ದುಡಿತಾರೆ ಬೆಳಗ್ಗೆ ಎದ್ದು, ಪಟ್ಟಣಗಳಲ್ಲಿ ಓಡಾಡದೆ ಬರೀ ದೈಹಿಕ ಮಾನಸಿಕವಾಗಿ ಕೆಲಸ ಮಾಡ್ತಕ್ಕಂಥವ್ರು ಜಾಸ್ತಿ. ಆದ್ದರಿಂದ ಈ ಪಟ್ಟಣಗಳಲ್ಲೇ ಜಾಸ್ತಿ. ಅನೇಕ ಸರಿ ಹೇಳ್ತಾರೆ, ನೂರಕ್ಕೆ ನಲವತ್ತೈದು ಭಾಗ ಪಟ್ಟಣದಲ್ಲಿ ನಲವತ್ತೈದು ವರ್ಷ ಆದವ್ರಿಗೆ, ನಲವತ್ತು ವರ್ಷದ ಮೇಲೆ ಇರೋರಿಗೆ ಸಕ್ಕರೆ ಕಾಯಿಲೆ ಬರುತ್ತೆ ಅಂಥೇಳಿ. ಹಾಗಾಗಿ ಸಕ್ಕರೆ ಕಾಯಿಲೆ ಬಂದು ಜೀವನನೇ ಹಾಳು ಮಾಡಿಕೊಳ್ಳದೆ ಅದು ನಿಯಂತ್ರಣ ಮಾಡಿದ್ದೆ ಆದರೆ ಯಾವ ಸಮಸ್ಯೆ ಇರೋಲ್ಲ ಮನುಷ್ಯನಿಗೆ. ವಿಶೇಷವಾಗಿ ಈ ಮನುಷ್ಯನಿಗೆ ಲೈಂಗಿಕ ಆಸಕ್ತಿನೇ ಹೋಗ್ಬಿಡ್ತದೆ. ಯಾವಾಗ ಶುಗರ್ ಇರುತ್ತೆ ದೇಹದಲ್ಲಿ, ರಕ್ತದಲ್ಲಿ, ಆವಾಗ ಲೈಂಗಿಕ ಮನೋಭಾವನೆ ಬರೋದಿಲ್ಲ. ಆ ಒಂದು ಉತ್ಸಾಹನೇ ಕಳೆದೋಗಿ ಮುದುಕರಾಗೋತಾರೆ. ನಲವತ್ತೈದು ವರ್ಷ ಐವತ್ತು ವರ್ಷ ಆಯಿತು ಅಂದರೆ ನಾವು ವೃದ್ಧರಾಗೋದ್ವಿ, ಮುದುಕರಾಗೋಗಿದ್ವಿ ಅಂತಾರೆ. ಹಾಗಾಗಿ ಇದನ್ನೆಲ್ಲ ತಡೆಗಟ್ಟೋದಕ್ಕೆ ಒಂದೇ ಒಂದು ಅವಕಾಶ ಅಂದರೆ ನಮ್ಮ ಜೀವನ ಪದ್ಧತಿನ ಬದಲಾಯಿಸ್ಕೊಳ್ಬೇಕು ಮತ್ತು ಆಹಾರ ಪದ್ಧತಿ ಬದಲಾಯಿಸ್ಕೊಳ್ಬೇಕು. ವಿಶೇಷವಾಗಿ ಯೋಗ ಮತ್ತು ವ್ಯಾಯಾಮ ಮಾಡಿದ್ದೇ ಆದರೆ ಮನುಷ್ಯ ಸುಖವಾಗಿ ಉತ್ಸಾಹವಾಗಿ ಇರ್ಬೋದು. ಇದು ಸಕ್ಕರೆ ಕಾಯಿಲೆನ ನಿಯಂತ್ರಣ ಇಟ್ಟುಕೊಳ್ಳೋಕೆ ಇರ್ತಕ್ಕಂಥ ರೀತಿ.